Piriyapattana ತಾಲೂಕಿನ ಹಾರನಹಳ್ಳಿ ಹೋಬಳಿಯ ಚಿಕ್ಕನೇರಳೆ ಗ್ರಾಮದಲ್ಲಿ ಹನುಮ ಜಯಂತ್ಯೋತ್ಸವ ಕಾರ್ಯಕ್ರಮವು ಅಪಾರ ಜನಸ್ತೋಮದ ನಡುವೆ ಅತ್ಯಂತ ವೈಭವದಿಂದ ನೆರವೇರಿತು.
ಭುವನ ಗಾತ್ರ ಜ್ವಲನ ನೇತ್ರ ಗಹನ ಪಾತ್ರ ಘನವನ ಧೀರ ದಹನ ಗೋಲ ಧಮನ ಕಾಲ ಧರಣಿ ಲೀಲ ಜಯ ಜಯ ಶೂರ. ಓಂಕಾರ ಹ್ರೀಂಕಾರ ಬೀಜಾಕ್ಷರಾಯ ನೀ ಬಂದರೆ ಕಂಟಕ ಭಂಗಮಾಯ ಆಕಾಶದಿ ಹಾರಿದ ಮುತ್ತುರಾಯ ಕಾಲಾಂತಕ ತನ್ಮಯ ಚಿನ್ಮಯ. ಭಜರೆ ಭಜರೆ ಭಜ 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 ಭಜರೆ ಬಜರಂಗಿ ಭಜರೆ ಭಜರೆ ಭಜ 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 ಭಜರೆ ಬಜರಂಗಿ.
ಹನುಮ ಜಯಂತ್ಯೋತ್ಸವದ ವಿಶೇಷವಾಗಿ ಚಿಕ್ಕನೇರಳೆ ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯವನ್ನ ಸಾಂಪ್ರದಾಯಿಕವಾಗಿ ತಳಿರು ತೋರಣ ಮತ್ತು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಮುಖ್ಯ ಪ್ರಾಣ ಹನುಮನ ಮೂಲ ಮೂರ್ತಿಗೆ ಆಗಮಿಕರಿಂದ ಸುಮುಹೂರ್ತದಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿ ಅಭಿಷೇಕ ನೆರವೇರಿಸಿ ಮಹಾಮಂಗಳಾರತಿಯನ್ನು ಅರ್ಪಿಸಲಾಯಿತು. ನಂತರದಲ್ಲಿ ಭಜರಂಗಿಯ ಬೃಹತ್ ಮೂರ್ತಿಯ ಜೊತೆ ಜೊತೆಗೆ ಶ್ರೀರಾಮ ಮತ್ತು ಶ್ರೀ ವಾಲ್ಮೀಕಿ ಮಹರ್ಷಿಗಳ ಭಾವಚಿತ್ರವನ್ನ ಪ್ರಮುಖ ರಸ್ತೆಗಳಲ್ಲಿ ಜಾನಪದ ಕಲಾ ತಂಡಗಳ ಅದ್ದೂರಿ ಪ್ರದರ್ಶನ ಹಾಗೂ ಅಪಾರ ಜನಸ್ತೋಮದ ಹನುಮ ಘೋಷಣೆಯ ಮಧ್ಯೆ ವಿಜೃಂಭಣೆಯಿಂದ ನಡೆಸಲಾಯಿತು. ಇನ್ನು ಹನುಮೋತ್ಸವದ ಪ್ರಯುಕ್ತ ನಡೆದ ಅದ್ದೂರಿ ಮೆರವಣಿಗೆಯಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಅನೇಕ ಗಣ್ಯರು ಹಾಗೂ ತಾಲೂಕಿನ ನಾನಾ ಕಡೆಗಳಿಂದ ಆಗಮಿಸಿದ್ದ ಹನುಮನ ಮೆರವಣಿಗೆಯನ್ನ ಅದ್ದೂರಿಯಾಗಿ ನಡೆಸಿಕೊಟ್ರು. ಇನ್ನು ಬೆಳಗ್ಗೆಯಿಂದ ಭಕ್ತರು ದೇವಾಲಯದಲ್ಲಿ ಹನುಮನ ದರ್ಶನಕ್ಕೆ ಸರದಿ ಸಾಲಿನಲ್ಲಿ ನಿಂತು ಪೂಜೆ ಸಲ್ಲಿಸಿ ಕೃತಾರ್ಥರಾದರಲ್ಲದೆ ಮಧ್ಯಾಹ್ನದ ನಂತರ ದೇವಾಲಯದಲ್ಲಿ ನಡೆದ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಂಡು ಹನುಮನ ಕೃಪೆಗೆ ಪಾತ್ರರಾದರು. ಇನ್ನು ಅನೇಕ ಸಂಘ ಸಂಸ್ಥೆಗಳ ವತಿಯಿಂದ ಹನುಮ ಜಯಂತಿ ಅಂಗವಾಗಿ ದೇವರ ನಾಮ, ಗೀತಾ ಆರಾಧನೆ ಜೊತೆಗೆ ವಾಯುಪುತ್ರನ ಜೈಕಾರ ಘೋಷಣೆಗಳು ಮೊಳಗಿಸಿ ತಮ್ಮ ಭಕ್ತಿ ಭಾವ ಮೆರೆದರು. ದೇವಾಲಯದ ವತಿಯಿಂದ ಹನುಮನ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ನಡೆದ ಅದ್ದೂರಿ ಮೆರವಣಿಗೆಯಲ್ಲಿ ಡಿಜೆಗೆ ಅನುಮತಿ ನೀಡುವಂತೆ ಪೊಲೀಸ್ ಇಲಾಖೆಗೆ ಮನವಿ ಮಾಡಿದರೂ ಸಹ ಅನುಮತಿ ನೀಡದ ಸ್ಥಳೀಯ ಪೊಲೀಸ್ ಇಲಾಖೆ ಮೇಲೆ ಮಾಜಿ ಸಂಸದರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇಂದ ಮೆರವಣಿಗೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿನ ಹನುಮಾನ್ ಭಕ್ತರು, ಶ್ರೀರಾಮ ಭಕ್ತರು, ಈ ಯುವಕರು ಈ ಮೆರವಣಿಗೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಬಂದಿದ್ದಾರೆ. ಈ ವರ್ಷನೂ ಕೂಡ ಇಲ್ಲಿ ಚಿಕ್ಕನೇರಳಿನಲ್ಲಿ ಹನುಮಾನ್ ಜಯಂತಿಯ ಉತ್ಸವವನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ಆದರೆ ದುರದೃಷ್ಟವಶಾತ್ ಇಲ್ಲಿ ಆಳುವವರ ಒತ್ತಡಕ್ಕೆ ಮಣಿದು ಪೊಲೀಸ್ ಇಲಾಖೆಯವರು ಡಿಜೆಗೆ ಪರ್ಮಿಷನ್ ಕೊಟ್ಟಿದ್ರು ಕೂಡ ಅದನ್ನು ತಡೆ ಹಿಡಿದಿರುವಂಥದ್ದು. ಇಲ್ಲಿ ಈ ಭಾಗದಲ್ಲಿ ಒಂದು ಹನುಮಾನ್ ಜಯಂತಿಯನ್ನು ಮಾಡಬೇಕು ಅಂತಂದರೆ ಎಲ್ಲ ಪಾಕಿಸ್ತಾನದಲ್ಲಿ ಮಾಡಬೇಕಾದಂತಹ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ಇಲ್ಲಿ ಇರೋರು ಮುಸಲ್ಮಾನರಿಗೆ ಮೂರೊತ್ತೂ ಕೂಡ ಮಸೀದಿ ಒಳಗಡೆ ಕೂಗ್ತಾರೆ, ಅಲ್ಲಂದ್ಬಿಟ್ರೆ ಯಾರು ದೇವರಿಲ್ಲ ಅಂತ. ನಿಮ್ಮ ದೇವ್ರು ನಿಮ್ಮ ಬಿಟ್ಟರೆ ದೇವರೇ ಇಲ್ವ ಯಾರನ್ನು? ಆದರೆ ನಿಮ್ಮನ್ನು ನಾವು ದಿನ ಕೇಳಿಸ್ಕೊಳ್ತೀವಿ, 5 ಹೊತ್ತು ಕೇಳಿಸ್ಕೊತೀವಿ. ಆದರೆ ಒಂದು ವರ್ಷಕ್ಕೆ ಒಂದು ಸರಿ ಹನುಮಾನ್ ಜಯಂತಿ ಪ್ರೊಸೆಷನ್ ಏನಾದ್ರು ಮಾಡಬೇಕು ಅಂದರೆ ಶಾಂತಿ ಸಭೆ ಯಾಕೆ ಮಾಡಬೇಕು? ಇಂಥ ಒಂದು ದುಸ್ಥಿತಿ ಇವತ್ತು Piriyapattanaದಲ್ಲಿ ನಿರ್ಮಾಣವಾಗಿದೆ. ನಾನು ಇಲ್ಲಿನ ಸನ್ಮಾನ್ಯ ಶಾಸಕರು, ಸಚಿವರು ಆಗಿರುವಂಥ ವೆಂಕಟೇಶಣ್ಣವ್ರನ್ನ ಕೇಳ್ತೀನಿ, ನಿಮ್ಮ ಹೆಸರಿನಲ್ಲೇ ದೇವರಿದ್ದಾನೆ, ವೆಂಕಟರಮಣ ಇದ್ದಾನೆ, ದಯವಿಟ್ಟು ಇಂಥದಕ್ಕೆಲ್ಲ ಇಲ್ಲಿ ಹಿಂದೂ ಹಬ್ಬ ಹರಿದಿನಗಳು, ಆಚರಣೆಗಳು, ಮೆರವಣಿಗೆಗಳಿಗೆ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕಾದ ಜವಾಬ್ದಾರಿ ನಿಮ್ದಾಗಿರುತ್ತೆ. ಇಲ್ಲಿ ಚಿಕ್ಕನೇರಳೆನಲ್ಲಿ ಯಾವುದೋ ಮುಸಲ್ಮಾನರಿಗೆ ನಾಳೆ ಬೆಳಗ್ಗೆ ಎಲ್ಲ ಹಳ್ಳಹಳ್ಳಿನಲ್ಲೂ ನಮ್ಮ ಈ ಭಾಗದಲ್ಲಿ ಇದ್ದಾರೆ, ಎಲ್ಲ ಕಡೆನೂ ಕೂಡ ನಮ್ಮ ಹಬ್ಬ ಹರಿದಿನ ಜಾತ್ರೆ ಮಾಡಬೇಕು ಅಂದರೂ ಅವ್ರ ಹತ್ರ ಶಾಂತಿ ಸಭೆ ಮಾಡಬೇಕು ಅಂತಂದರೆ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ? ದಯವಿಟ್ಟು ಅರ್ಥ ಮಾಡಿಕೊಂಡು ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಇದಕ್ಕೆ ತೊಂದರೆ ಕೊಡೋಕೆ ಹೋಗಬೇಡಿ. ನಾನು ಒಬ್ಬ ಹುಣಸೂರು ಹನುಮಾನ್ ಜಯಂತಿನಲ್ಲೂ ಕೂಡ ಹಿಂದೆ ತೊಂದರೆಯನ್ನು ಕೊಟ್ಟಾಗ ಅಲ್ಲಿ JLB road, ಕಾರ್ಖಾನಾ ಬಜಾರ್ ರೋಡಲ್ಲಿ ಹೋಗ್ಬಿಡಿ ಅಂತಂದಾಗ ಅದನ್ನು ಫೈಟ್ ಮಾಡಿ ಅದಕ್ಕೆ ಪರ್ಮಿಷನ್ ಕೊಡಿಸಿದೆ. ಮೊನ್ನೆನೂ ನಮ್ಮ ಅದ್ದೂರಿಯಾಗಿ ನಮ್ಮ ಮೆರವಣಿಗೆನೂ ಕೂಡ ಆಗಿದೆ. ಇನ್ನು ನೆಕ್ಸ್ಟು ನೀವು ಇದೇ ಥರ ತರಲೆ ಮಾಡ್ತು ಅಂತಂದರೆ ಚಿಕ್ಕನೇರಳೆ ಹನುಮಾನ್ ಜಯಂತಿಗೂ ಕೂಡ ನಾನು ಇಂಟರ್ಫೇರ್ ಆಗಬೇಕಾಗತ್ತೆ. ಆವತ್ತು ನಿಮ್ಮ ಕೈಲಿ ತಡೆಯೋಕ್ಕಾಗಲ್ಲ, ಅದನ್ನು ನೀವು ಎಚ್ಚರಿಕೆಯಿಂದ ಇಟ್ಕೊಳ್ಳಿ.
ಪ್ರತಾಪ್ ಸಿಂಹ ಅವರಿಗೆ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ.